ಅಪರಿಚಿತನ ಪ್ರೀತಿ ಅನಾಹುತಕ್ಕೆ ದಾರಿ. ಗಂಡನ ಮನೆಗೆ ಸೂರ್ಯ ಓಡಿ ಬಂದ್ಲು. ಆದರೆ ಆಕೆಗೆ ಮನೆಯೊಳಗೆ ಪ್ರವೇಶ ಸಿಗಲಿಲ್ಲ. ಆಕೆಯ ಪತಿ ಐಎಎಸ್ ಅಧಿಕಾರಿ ರಂಜಿತ್ ಕುಮಾರ್ ಮನೆಯಲ್ಲಿ ಇರಲಿಲ್ಲ. ಮನೆಯ ಗೇಟ್ ಬಳಿ ಸ್ವಲ್ಪ ಹೊತ್ತು ವೇಟ್ ಮಾಡಿದ ಸೂರ್ಯ ವಿಷದ ಬಾಟಲಿಯನ್ನ ಕೈಗೆತ್ತಿದ್ಲು. ದೇಹಕ್ಕೆ ವಿಷ ಸೇರಿ ಸಾವು ಹತ್ತಿರವಾಗ್ತಾ ಇದೆ ಅನ್ನೋ ಟೈಮ್ನಲ್ಲಿ ಆಕೆಗೆ ಬದುಕೋ ಆಸೆ ಶುರುವಾಯ್ತು. ತಾನೇ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಆಸ್ಪತ್ರೆಯನ್ನ ಸೇರಿದ್ಲು. ಆದ್ರೆ ವಾಪಸ್ ಬರ್ಲಿಲ್ಲ. ಸೂರ್ಯನ ಈ ಆತ್ಮಹತ್ಯೆ ಹಿಂದೆ ದೊಡ್ಡ ಕತೆ ಇದೆ. ಅಂದು ಜುಲೈ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸ್ಥಳ ಎಸ್ ಎಸ್ ಕಾಲೋನಿ, ಮದುರೈ. ರಾಜ್ಕುಮಾರ್ ಹಾಗೂ ನಲವತ್ತೈದು ವರ್ಷದ ಮೈಥಿಲಿ ರಾಜಲಕ್ಷ್ಮಿ ದಂಪತಿಯ ಹದಿನೈದು ವರ್ಷದ ಮಗ ಅವತ್ತು ಅಪಹರಣಕ್ಕೆ ಒಳಗಾಗ್ತಾನೆ. ಆಟೋ ರಿಕ್ಷಾದಲ್ಲಿ ಶಾಲೆಗೆ ಹೋಗ್ತಿದ್ದವನನ್ನ ಆಟೋ ಸಮೇತ ಅಪಹರಣ ಮಾಡಲಾಗತ್ತೆ. ರಾಜಲಕ್ಷ್ಮಿಗೆ ಕರೆ ಮಾಡುವಂತಹ ಅಪಹರಣಕಾರರು ಎರಡು ಕೋಟಿ ಕೊಡುವಂತೆ ಆಫರ್ ಅನ್ನ ಇಡ್ತಾರೆ. ರಾಜಲಕ್ಷ್ಮಿ ದಂಪತಿ ಪೊಲೀಸರ ಬಳಿ ಹೋಗ್ತಾರೆ. ತನಿಖೆ ಶುರುವಾಗತ್ತೆ. ಯಾವಾಗ ಪೊಲೀಸರ ಬಳಿ ರಾಜಲಕ್ಷ್ಮಿ ಹೋಗಿದ್ದಾಳೆ ಅನ್ನೋದು ಗೊತ್ತಾಗತ್ತೋ ಆಗ ಅಪಹರಣಕಾರರು ಹೆದರ್ತಾರೆ. ರಾಜಲಕ್ಷ್ಮಿ ಮಗ ಹಾಗೂ ಆಟೋ ಚಾಲಕನನ್ನ ರಸ್ತೆ ಬದಿಯಲ್ಲಿ ತಂದು ಬಿಟ್ಟು ಹೋಗ್ತಾರೆ. ರಾಜಲಕ್ಷ್ಮಿ ಮಹಾರಾಜ ಮತ್ತೆ ಸೂರ್ಯನ ಹೆಸರನ್ನ ಹೇಳ್ತಾಳೆ. ತಮಿಳುನಾಡಿನ ಮಹಾಲಕ್ಷ್ಮಿ, ಗುಜರಾತ್ನ ಸೂರ್ಯ, ಎಲ್ಲಿಂದೆಲ್ಲಿಯ ಸಂಬಂಧ? ಇಬ್ಬರ ಮಧ್ಯೆ ಸಾಲದ ಸಂಬಂಧ ಇತ್ತು. ಮದುವೆಯಾಗಿ ಇಪ್ಪತ್ತು ವರ್ಷ, ಇಬ್ರು ಮಕ್ಕಳು, ಐಎಎಸ್ ಪತಿ. ನಲವತ್ತು ವರ್ಷದ ಸೂರ್ಯಂಗೆ ಗ್ಯಾಂಗ್ಸ್ಟಾರ್ ಮೇಲೆ ಪ್ರೀತಿಯಾಗತ್ತೆ. ನಿತ್ಯ ಆತನ ಜೊತೆ ಮಾತುಕತೆ, ಆಗಾಗ ತಮಿಳುನಾಡಿಗೆ ಹೋಗ್ ಬರೋದು. ಇದು ರಂಜಿತ್ ಕುಮಾರ್ಗೆ ಗೊತ್ತಾಗತ್ತೆ. ಅಪರಿಚಿತರ ಸಂಬಂಧ ಬೇಡ ಅಂತ ರಂಜಿತ್ ಕುಮಾರ್ ಎಷ್ಟೇ ಹೇಳಿದ್ರೂ ಕೇಳದೆ ಒಂಬತ್ತು ತಿಂಗಳ ಹಿಂದೆ ಪ್ರೀತಿಯ ಹುಚ್ಚಿಗೆ ಗ್ಯಾಂಗ್ಸ್ಟಾರ್ ಮಹಾರಾಜನನ್ನ ಸೇರಿಕೊಳ್ತಾಳೆ ಸೂರ್ಯ. ಮಹಾರಾಜ ಸೂರ್ಯನನ್ನ ಪ್ರೀತಿ ಮಾಡ್ಲೇ ಇಲ್ಲ. ಅವಳ ಆಸ್ತಿ ಅಂತಸ್ತನ್ನ ನೋಡಿ ಆತ ಬಲೆಯನ್ನ ಬೀಸಿದ್ದ. ಸೂರ್ಯ ಅದರಲ್ಲಿ ಸಿಕ್ಕಿ ಬಿದ್ದಿದ್ಲು. ತಮಿಳುನಾಡಿನಲ್ಲಿ ಇಬ್ರು ಒಂದು ಸಲೂನ್ ತೆರೆಯೋ ಪ್ಲಾನ್ ಮಾಡಿದ್ರು. ಆಗ ಹೋಗಿದ್ದು ಫೈನಾನ್ಸರ್ ರಾಜಲಕ್ಷ್ಮಿ ಬಳಿ. ಎಪ್ಪತ್ತೈದು ಲಕ್ಷ ಸಾಲವನ್ನ ರಾಜಲಕ್ಷ್ಮಿ ಈ ಜೋಡಿ ಪಡಿತಾರೆ. ರಾಜಲಕ್ಷ್ಮಿ ಬಡ್ಡಿಯನ್ನ ಕೇಳೋಕೆ ಸ್ಟಾರ್ಟ್ ಮಾಡ್ತಾರೆ. ಸೂರ್ಯ ಮಹಾರಾಜನ ಬಳಿ ಹಣ ಇರೋದಿಲ್ಲ. ನಿನ್ನ ಆಸ್ತಿಯನ್ನ ಮಾರಾಟ ಮಾಡಿಯಾದ್ರೂ ನನ್ನ ಸಾಲ ತೀರಿಸುವಂತ ರಾಜಲಕ್ಷ್ಮಿ ತಾಕೀತು ಮಾಡ್ತಾಳೆ. ಮಹಾರಾಜ ಸೂರ್ಯ ಸೇರಿ ಅಪಹರಣಕ್ಕೆ ಸ್ಕೆಚ್ ಹಾಕ್ತಾರೆ. ಆದ್ರೆ ಅಲ್ಲಿ ಎಡವಟ್ಟಾಗೋಗುತ್ತೆ. ಒಬ್ಬೊಬ್ಬರಾಗಿ ಜೈಲು ಸೇರ್ತಾರೆ. ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ ಸೂರ್ಯ ಅಂದು ರಂಜಿತ್ ಮನೆಗೆ ಬಂದಿರ್ತಾಳೆ. ಆದ್ರೆ ಅಲ್ಲಿ ರಂಜಿತ್ ಇರೋದಿಲ್ಲ. ರಂಜಿತ್ ಬಳಿ ಕ್ಷಮೆ ಕೇಳೋದು ಆಕೆಯ ಉದ್ದೇಶವಾಗಿರತ್ತೆ. ಅಂದೇ ಸೂರ್ಯ ಆತ್ಮಹತ್ಯೆಗೆ ಮುಂದಾಗ್ತಾಳೆ. ಸೂರ್ಯ ತನ್ನ ಡೆತ್ ನೋಟ್ನಲ್ಲಿ ಎಲ್ಲವನ್ನ ಬರೆದಿದ್ದಾಳೆ. ಮುದ್ದಾದ ಮಕ್ಕಳ ಜೊತೆ ಸುಖವಾಗಿ ಇರೋ ಬದಲು ಪ್ರೀತಿಯ ಹಿಂದೆ ಓಡಿದ ಸೂರ್ಯ ಈಗ ಸಾವಿನ ಮನೆ ಸೇರಿದ್ದಾಳೆ.
All in one media Kannada kathe YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.